ನೋಡಿ ಸ್ನೇಹಿತರೆ, ಇದು ನಿನ್ನೆ ಕುಸುಬಿ ಬಿತ್ತಿದ್ವಲ್ಲ, ಅದ್ರ ಮೇಲೆ ದಿಂಡು ಬಡಿಯೋದು. ಅಂದರೆ ಮಣ್ಣು ಸಾಪಾಗಬೇಕು. ಹೀಗೆ ಮಾಡೋದ್ರಿಂದ ಬೀಜ ಸರಿಯಾಗಿ ಮೊಳಕೆ ನಾಟುತ್ತೆ ಮತ್ತು ಎಡೆ ಹೊಡೆಯೋಕ್ಕೆ ಸಮಸ್ಯೆ ಆಗಲ್ಲ, ನಾಳೆ ಕಟಾವು ಮಾಡೋಕ್ಕೆ ಸಮಸ್ಯೆ ಆಗಲ್ಲ. ಈ ಬಿತ್ತಿದ್ದೀವಲ್ಲ, ಬಿತ್ತಿದ ಮೇಲೆ ಈ ಹೆಂಟೆ ಏನಿದೆ ಇದೆಯಲ್ಲ, ಹೆಂಟೆ ಎತ್ತಪ್ಪಂದರೆ ಈ ಮಣ್ಣಿನ ಹೆಂಟೆಗಳ ಮೇಲೆ ಎದ್ದರೆ ನಮಗೆ ನಾಳೆ ಕಟಾವು ಮಾಡುವಾಗ ಈ ಹೆಂಟೆ ಕಟಾವು ಜೊತೆಗೆ ಮೇಲೆ ಬಂದ್ಬಿಡುತ್ತೆ. ಈ ದಿಂಡು ಬಡಿಯೋದ್ರಿಂದ ಏನಾಗುತ್ತೆ, ಹೆಂಟೆ ನೆಲದಲ್ಲಿ ಸರಿಯಾಗಿ ಕೆಳಗೆ ಕುಂತ್ಕೊಂಡ್ಬಿಡುತ್ತೆ, ಕಟಾವು ಮಾಡೋಕ್ಕೆ ಸಮಸ್ಯೆ ಆಗಲ್ಲ. ಕುಸುಬಿ ಕಟಾವು ಮಿಷಿನಲ್ಲೇ ಹಾಕಿಸ್ಬೇಕಾದ್ರೆ ಸಮಸ್ಯೆ ಆಗಲ್ಲ. ಅವಾಗ ಮೇಲೆ ಕುಸುಬಿ ಗಿಡವನ್ನು ಮಾತ್ರ ಕಟಾವು ಮಾಡೋಕ್ಕೆ ಅನುಕೂಲ ಆಗುತ್ತೆ. ಸೊ ಹೀಗಾಗಿ ಇದನ್ನು ದಿಂಡು ಬಡಿ ಉದ್ದೇಶ. ಮತ್ತು ಕಾಳು ಬಿತ್ತಿದಂಥ ಕಾಳು ಸರಿಯಾಗಿ ಮೊಳಕೆ ನಾಟೋಕ್ಕೆ ಸಮಸ್ಯೆ ಆಗೋಲ್ಲ. ಈಗೇನು ಬಿತ್ತಿದ್ದೀವಲ್ಲ ನಿನ್ನೆ, ಆ ಬಿತ್ತಿದಂಥ ಒಂದು ಸಾಲು ಏನಿದೆಯಲ್ಲ ಅದು ಆರಿಕೆ ಬರಲ್ಲ, ಬೀಜ ಮೊಳಕೆ ನಾಟಕ್ಕೆ ಸಹಾಯ ಆಗುತ್ತೆ. ಆ ಕಾರಣದಿಂದ ಇವತ್ತು ದಿಂಡು ಬಡಿತಾ ಇದ್ದೀವಿ. ನಮ್ಮ ಸರ್ವೇಶ್ ಅವರು ಹೊಡಿತಾ ಇದ್ರು ಇಷ್ಟೊತ್ತು, ಈಗ ಅವರ ಸ್ನೇಹಿತ ಚೆಶ್ ಅವರು ಹೊಡಿತಾ ಇದ್ದಾರೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ದಿಂಡು ಬಡಿಯುವಂಥ ಉದ್ದೇಶ. ನಮ್ಮ ಕಡೆ ಉತ್ತರ ಕರ್ನಾಟಕದ ಸೈಡ್ ಈ ಥರ ಹೊಲ ಬಿತ್ತಿದ ಮೇಲೆ ದಿಂಡು ಬಡಿತಾರೆ. ಮತ್ತು ಉಳಿದ ಪ್ರದೇಶಗಳಲ್ಲಿ ಯಾವ ರೀತಿ ಬಿತ್ತನೆ ಮಾಡಿದ ಮೇಲೆ ಅವರು ಕೈಗೊಳ್ಳುವಂಥ ಕ್ರಮಗಳೇನು ನಮಗೆ ಗೊತ್ತಿಲ್ಲ. ಹಾಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ.